ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತ ಅಂದರೆ, ಒಂದು ಊರು, ಆ ಊರಲ್ಲಿ ಒಂದು ವಿಚಿತ್ರ ನಿಯಮ ಇರುತ್ತೆ. ಏನಪ್ಪ ಆ ನಿಯಮ ಅಂತ ಅಂದರೆ, ಆ ಊರಿನಲ್ಲಿ ಯಾರು ಬೇಕಾದರೂ ರಾಜ ಆಗ್ಬೋದು. ಆದರೆ ಒಂದು ಸ್ಪೆಷಲ್ ನಿಯಮ, 5 ವರ್ಷ ಆದಮೇಲೆ ಅವನು ಕಾಡಿಗೆ ಹೋಗಬೇಕಾಗಿರುತ್ತೆ. ಎಲ್ಲರೂ ಸಹ ಮೊದಲು ಮೊದಲು ರಾಜನಾಗೋದಕ್ಕೆ ಮುಂದೆ ಬರ್ತಾ ಇರ್ತಾರೆ. ಯಾಕೆ ಅಂತಂದರೆ 5 ವರ್ಷ ಮಜಾ ಮಾಡ್ಬೋದಲ್ಲ ಅಂತ. ಆದರೆ 5 ವರ್ಷ ಆದ ಮಾರನೇ ದಿನವೇ ಅವರನ್ನು ಕಾಡಿಗಟ್ಟಲಾಗತ್ತೆ. ಕಾಡಿಗೆ ಹೋಗ್ಬೇಕಾದ್ರೆ ಹತ್ಕೊಂಡು ಹೋಗ್ತಾರೆ. ಯಾಕೆ ಅಂದರೆ ಕ್ರೂರ ಮೃಗಗಳು ಅವರನ್ನು ತಿಂದು ಹಾಕತ್ತೆ ಅಂತ. ಹಾಗಾಗಿ ರಾಜನಾಗೋದಕ್ಕೆ ಕೊನೆ ಕೊನೆಗೆ ಯಾರೂ ಸಹ ಬರೋದಿಲ್ಲ. ಆದರೆ ಒಬ್ಬ ವ್ಯಕ್ತಿ ನಾನು ರಾಜನಾಗ್ತೀನಿ ಅಂತ ಮುಂದೆ ಬರ್ತಾರೆ. ಎಲ್ರಿಗೂ ಆಶ್ಚರ್ಯ, ಇದೇನಪ್ಪ ಇದು, 5 ವರ್ಷ ಆದಮೇಲೆ ಏನು ಬೇಕಾದರೂ ಆಗುತ್ತೆ ಅಂತ ಗೊತ್ತಿದ್ದರು ಇವನು ರಾಜನಾಗ್ತಿದ್ದಾನಲ್ಲ ಅಂದ್ಬಿಟ್ಟು ರಾಜನ ಸ್ಥಾನಕ್ಕೆ ಅವರನ್ನು ಕೂರಿಸ್ತಾರೆ. ಆದರೆ ಆ ವ್ಯಕ್ತಿ ಎಲ್ಲರಿಗಿಂತ ಭಿನ್ನ. ಯಾಕೆ ಭಿನ್ನ ಅಂತ ಅಂದರೆ, ಅವನು ರಾಜನಾಗಿರ್ತಾನೆ, ಅದರ ಜೊತೆಗೆ ಸರ್ವ ಅಧಿಕಾರವೂ ಸಹ ಅವನ ಕೈಲೇ ಇರುತ್ತೆ. ಹಾಗಾಗಿ ಅವನು ಮೊದಲು ಏನು ಮಾಡ್ತಾನೆ ಅಂತ ಅಂದರೆ, ಬೇಟೆಗಾರರನ್ನು ಕಾಡಿಗೆ ಕಳಿಸ್ತಾನೆ. ಕಾಡಿಗೆ ಕಳಿಸಿ ಅಲ್ಲಿರುವಂತಹ ಕ್ರೂರ ಮೃಗಗಳನ್ನು ಸಾಯಿಸ್ಬಿಡ್ತಾನೆ. ಅದಾದ ಮೇಲೆ ಮರ ಕಡಿಯೋರನ್ನು ಕಳಿಸಿ ಸ್ವಲ್ಪ ಮರವನ್ನು ಕಡಿಸ್ತಾನೆ. ಯಾಕೆ ಈ ರೀತಿ ಮಾಡ್ತಿದ್ದಾನೆ ಅಂತ ಯಾರಿಗೂ ಅರ್ಥ ಆಗೋದಿಲ್ಲ. ಕೊನೆಗೆ ರೈತರನ್ನು ಕಳಿಸಿ ಅಲ್ಲಿ ಉತ್ತನೆ ಬಿತ್ತನೆಯನ್ನು, ಅಂದರೆ ವ್ಯವಸಾಯಕ್ಕೆ ಯೋಗ್ಯ ಭೂಮಿಯನ್ನಾಗಿ ಆ ಭೂಮಿಯನ್ನು ಮಾಡ್ತಾನೆ. ಅದರ ಜೊತೆ ಮನೆ ಕಟ್ಟೋರನ್ನು ಕಳಿಸಿ ಒಂದು ದೊಡ್ಡ ಅರಮನೆಯ ನಿರ್ಮಾಣ ಅಲ್ಲಾಗಿರುತ್ತೆ. ಯಾಕೆ ಅಂದರೆ ಎಲ್ಲವೂ ಸಹ ಇವನು ರಾಜ ಆಗಿರೋದ್ರಿಂದ ಏನು ಬೇಕಾದ್ರೂ ಆದೇಶ ಕೊಡಬಹುದಾಗಿರುತ್ತೆ. ಎಲ್ಲ ರಾಜರು ಸಹ 5 ವರ್ಷ ಆದಮೇಲೆ ಹತ್ಕೊಂಡು ಕಾಡಿಗೆ ಹೋದರೆ ಇವನು ಮಾತ್ರ ಬಹಳ ಖುಷಿಯಾಗಿ ಕಾಡಿಗೆ ಹೋಗ್ತಾನೆ. ಕಾರಣ ಏನು ಅಂತಂದರೆ, ಅವನಿಗೋಸ್ಕರ ಸಿದ್ಧವಾಗಿರುವಂತಹ ರಾಜ್ಯ ಕಾಡಿನಲ್ಲಿ ಇರುತ್ತೆ. ಅಂದರೆ ಅರಮನೆ ಇರುತ್ತೆ, ಮನೆಗಳಿರುತ್ತೆ, ಬೇಸಾಯಕ್ಕೆ ಯೋಗ್ಯ ಭೂಮಿ ಇರುತ್ತೆ, ಕ್ರೂರ ಮೃಗಗಳಿರೋದಿಲ್ಲ. ಯಾಕೆ ಈ ಕತೆ ಹೇಳಿದ್ನಪ್ಪ ಅಂತ ಅಂದರೆ, ನಮ್ಮ ಭೂತಕಾಲಕ್ಕೆ ನಮ್ಮ ಅವಶ್ಯಕತೆ ಇರೋದಿಲ್ಲ ಅಲ್ವಾ, ಅದು ಮುಗ್ದು ಹೋಗಿರೋದು. ಆದರೆ ನಮ್ಮ ಭವಿಷ್ಯತ್ ಕಾಲಕ್ಕೆ ನಮ್ಮ ಅವಶ್ಯಕತೆ ತುಂಬ ಇರುತ್ತೆ ಕಣ್ರಿ. ಹಾಗಾಗಿ ಈಗಿನ ವರ್ತಮಾನದಲ್ಲಿ ನಾವು ನಮ್ಮ ಮುಂದಿನ ಭವಿಷ್ಯಕ್ಕಾಗಿ ನಾವು ಹೇಗಿರಬಹುದು ಅಂತ ನಾವೇ ನಮ್ಮ ಕೈಯಾರ ಸಿದ್ಧ ಮಾಡ್ಕೋಬಹುದು.
ಯಾಕೆ ಅಂತ ಅಂದರೆ, ನಾವು ಈಗ ಕಷ್ಟಪಟ್ಟರೆ ಮುಂದೆ ಸುಖವಾಗಿರ್ತೀವಿ. ಈಗ ಸುಖವಾಗಿದ್ದೀನಿ, ಆರಾಮಾಗಿದ್ದೀನಿ, ನಾನು ಯಾಕಪ್ಪ ತಲೆ ಕೆಡಿಸ್ಕೋಬೇಕು ಅಂತ ಯೋಚನೆ ಮಾಡಿದ್ರೆ ಮುಂದೆ ಜೀವನ ಪೂರ್ತಿ ಕಷ್ಟಪಡಬೇಕಾಗತ್ತೆ. ಹಾಗಾಗಿ ಜೀವನ ಇರಬೇಕಾದ್ರೆ, ನಮ್ಮ ಕೈ ಕಾಲು ಎಲ್ಲ ಗಟ್ಟಿ ಇರಬೇಕಾದ್ರೆ ನಾವು ಭಗವಂತನ ನಾಮಸ್ಮರಣೆಯನ್ನು ಪ್ರತಿದಿನ ಮಾಡಬೇಕು. ಯಾಕೆ ಅಂತಂದರೆ ಭಗವಂತನೇ ನಮ್ಮ ಭವಿಷ್ಯ ಅಲ್ವಾ? ಯೋಚನೆ ಮಾಡಿ. ಹಾಗೆ ನಮ್ಮ ಭವಿಷ್ಯತ್ ಕಾಲಕ್ಕೆ ನಮ್ಮ ಅವಶ್ಯಕತೆ ತುಂಬ ಇರುತ್ತೆ. ಆದರೆ ಭವಿಷ್ಯತ್ ಕಾಲದಲ್ಲಿ ನಾವು ಹೇಗಿರ್ತೀವಿ ಅನ್ನೋದು ನಮ್ಮ ವರ್ತಮಾನ ತೀರ್ಮಾನ ಮಾಡ್ತಾ ಹೋಗುತ್ತೆ. ಯೋಚನೆ ಮಾಡಿ. Thank you.